ಹಲೋ ಫ್ರೆಂಡ್ಸ್, ಕನ್ನಡದ ನಟ dwarakish ಅವರು ಯಾರಿಗೆ ಗೊತ್ತಿಲ್ಲ ಹೇಳಿ? ಆಪ್ತ ಮಿತ್ರ ಚಿತ್ರದ ಮೂಲಕ ಇಡೀ ಕರ್ನಾಟಕದ ಮನೆ ಮಾತಾದವರು. ಕನ್ನಡ ಸಿನಿಮಾ ಇಂಡಸ್ಟ್ರಿಯ ಸಿನಿ ಲೋಕದಲ್ಲಿ ಹಾಸ್ಯ ನಟನಾಗಿ ಬಣ್ಣ ಹಚ್ಚಿದವರು. ಇಂದಿಗೂ ಕೂಡ ಇವರನ್ನು ಕರ್ನಾಟಕ ಜನತೆ ಮರೆಯಲು ಸಾಧ್ಯನೇ ಇಲ್ಲ. dwarakish ಅವರು ವಿಷ್ಣುವರ್ಧನ್ ಅವರ ಜೊತೆ ನಟನೆ ಮಾಡ್ತಾ ಇದ್ರೆ ಅದು ಬೆಸ್ಟ್ ಜೋಡಿ ಅಂತಲೇ ಎಲ್ಲರೂ ಹೇಳ್ತಾ ಇದ್ರು. ಅವರು ಒಬ್ಬರಿಗಿಂತ ಒಬ್ಬರು ಪ್ರಾಣ ಕೊಡುವಷ್ಟು ಸ್ನೇಹಿತರಾಗಿದ್ದರು. ಕನ್ನಡ ಇಂಡಸ್ಟ್ರಿಯಲ್ಲಿ ಇವರಿಬ್ಬರ ಜೋಡಿ ತುಂಬಾ ಫೇಮಸ್ ಆಗಿತ್ತು. ಎಲ್ಲ ಪ್ರೇಕ್ಷಕರು ಇವರನ್ನು ನೋಡೋದಕ್ಕಾಗಿಯೇ ಥಿಯೇಟರ್ಗೆ ಬರುವಂತಾಗಿತ್ತು. ಆದರೆ ಇಂದು ತಮ್ಮ ಎಂಬತ್ತೊಂದನೇ ವಯಸ್ಸಿನಲ್ಲಿ dwarakish ಅವರು ನಮ್ಮೆಲ್ಲರನ್ನು ಬಿಟ್ಟು ಹೋಗಿದ್ದಾರೆ. ವಿಷಯ ತಿಳಿಯುತ್ತಿದ್ದಂತೆ ಒಬ್ಬರಾದ ಮೇಲೆ ಒಬ್ಬರು ನಟರು dwarakish ಅವರನ್ನು ನೋಡಲು ಬರುತ್ತಿದ್ದಾರೆ. D Boss Darshan ಅವರು ಕೂಡ ಮೊದಲಿಗೆ ಬಂದಿದ್ದರು. ತಮ್ಮ ಕೈ ಫ್ರ್ಯಾಕ್ಚರ್ ಆಗಿದ್ರು ಕೂಡ ದರ್ಶನ್ ಅವರು dwarakish ಅವರನ್ನು ನೋಡಲು ಬಂದಿದ್ದರು. ಹಾಗೂ ಅವರ ಮಕ್ಕಳಿಗೆ ಸಿನಿಮಾ ಅವಕಾಶ ಮಾಡಿಕೊಡುತ್ತೇನೆ ಅಂತ ಕೂಡ D Boss ಅವರು ಮಾತನ್ನು ಕೊಟ್ಟರು. ಇದು ನಮ್ಮ D Boss ಅವರ ದೊಡ್ಡ ಗುಣ ಅಂತಲೇ ಹೇಳಬಹುದು. ಕೇವಲ ತಾವು ಬೆಳೆಯದೆ D Boss ಅವರು ಮುಂಚೆಯಿಂದ ಕೂಡ ಎಲ್ಲರನ್ನೂ ಬೆಳೆಸುತ್ತಾ ಬಂದಿದ್ದಾರೆ. ಈ ಅವರ ದೊಡ್ಡ ಗುಣ ಅವರ ಅಭಿಮಾನಿಗಳಿಗೆ ತುಂಬಾ ಇಷ್ಟ. ಇದೇ ಕಾರಣಕ್ಕೆ ಇಂದಿಗೂ ಕೂಡ ಕೋಟಿ ಕೋಟಿ ಜನ D Boss ಅವರನ್ನು ತುಂಬಾ ಇಷ್ಟಪಡ್ತಾರೆ. ಇದರ ಬಗ್ಗೆ ನಿಮ್ಮ ಒಪಿನಿಯನ್ ಏನು ಕಾಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಹಾಗೂ ಇದೇ ರೀತಿಯ ಮುಂದಿನ ಅಪ್ಡೇಟ್ಸ್ಗಾಗಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ. Thank you.